ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ಅಂತಂದರೆ ನಿಮ್ಮನ್ನು ಕೇಳಿದರೆ ಯಾವ ಜನ್ಮ ಅಂತ ಹೇಳ್ತೀರಿ? ಮನುಷ್ಯ ಜನ್ಮನ, ಪ್ರಾಣಿ ಜನ್ಮನ? ಮನುಷ್ಯ ಜನ್ಮ ಅಂತ ಹೇಳ್ತಾರೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ದಾಟಿ ಬಂದಂಥದ್ದು ಮಾನವನ ಶರೀರ. ನಾವು ಇದನ್ನು ಹೇಗೆ ಉಪಯೋಗವನ್ನು ಮಾಡ್ಕೋಬೇಕು, ಈ ಜನ್ಮವನ್ನು ನಾವು ಹೇಗೆ ಸಾರ್ಥಕತೆ ಮಾಡ್ಕೋಬೇಕು ಅನ್ನುವುದನ್ನು ತಿಳಿಸುವಂತಹ ಕೆಲಸ ಯಾರು ಮಾಡ್ತಾರೆ ಅಂತಂದರೆ ಯಾರು? ಗುರುಗಳು ಅನ್ನುವಂಥದ್ದು ವಿಚಾರ. ಗುರುಗಳು ನಮ್ಮ ಬದುಕಿಗೆ ಜ್ಞಾನದ ಬೆಳಕನ್ನು ನೀಡ್ತಾರೆ. ಅದಕ್ಕಾಗಿ ಬಸವಣ್ಣವ್ರು ಹೇಳ್ತಾರೆ, ಮಡಿಕೆ ಮಾಡುವಡೆ ಮುನ್ನೆ ಮೊದಲು, ತೊಡುಗೆ ಮಾಡುವಡೆ ಹೊಣ್ಣೆ ಮೊದಲು, ಶಿವಪಥವ ನರಿದೊಡೆ ಗುರುಪಥವೇ ಮೊದಲು ಅಂತ ಹೇಳ್ತಾರೆ. ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಂದರೆ ನಮಗೆ ಒಂದು ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಗುರು ಮತ್ತು ಗುರಿ ಇಲ್ಲದೆ ನಾವೇನನ್ನು ಕೂಡ ಸಾಧಿಸಲಿಕ್ಕೆ ಆಗುವುದಿಲ್ಲ. ಇವತ್ತೇನಾದರೂ ಮಠದಲ್ಲಿ ಒಂದು ಪರಿವರ್ತನೆ ಆಗಿದೆ ಅಂತಂದರೆ ಅದು ನನ್ನಿಂದ ಅಂತ ಅಂದ್ಕೊಳ್ಳೋದಲ್ಲ, ಹಿಂದೆ ನಮ್ಮ ಗುರು ಅದಾರ ಅಂತೇಳಿ ಈ ಪರಿವರ್ತನೆ ಆಗಿದ್ದೇನೆ ಆಗಿದೆ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಹೀಗಾಗಿ ಪ್ರತಿಯೊಬ್ಬ ಸಾಧಕನ ಹಿಂದೆ ಒಬ್ಬ ಗುರು ಇದ್ದೇ ಇರ್ತಾನೆ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಸದಾಕಾಲ ಗುರುವಿನ ಮಾರ್ಗದರ್ಶನದಲ್ಲಿ ಆ ಮನುಷ್ಯ ನಡಿಬೇಕಾಗತ್ತೆ. ಅಂದಾಗ ಈ ಜನ್ಮ ಅಂತಕ್ಕದ್ದು ಕೂಡ ಸಾರ್ಥಕತೆ ಹೊಂದುತ್ತೆ ಅನ್ನೋದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಹಾಗಾಗಿ ವಿಶೇಷವಾಗಿ ಈ ಒಂದು ಸಂಸ್ಕೃತಿ ಪರಂಪರೆ ನಾವು ಬೇರೆ ದೇಶಕ್ಕೆ ಹೋದರೆ ಸಿಗೋದಿಲ್ಲ, ಅದು ಭಾರತದ ದೇಶದಲ್ಲಿ ಮಾತ್ರ ನಮಗೆ ಸಿಗತ್ತೆ. ಮ್ಯಾಕ್ಸ್ ಮುಲ್ಲರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ, ನಮ್ಮ ದೇಶದ ವ್ಯಕ್ತಿ ಅಲ್ಲ, ವಿದೇಶದ ವ್ಯಕ್ತಿ, ಏನು ಮಾಡ್ತಾನೆ ಅಂತಂದರೆ ಚಿಂತನೆಯನ್ನು ಮಾಡ್ತಾನೆ. ಚಿಂತನೆಯನ್ನು ಏನು ಮಾಡ್ತಾನೆ ಅಂತಂದರೆ ನಮ್ಮ ದೇಶದ ಸಂಸ್ಕೃತಿ ಬದಲು ಚಿಂತನೆಯನ್ನು ಮಾಡ್ತಾನೆ. ಚಿಂತನೆ ಮಾಡಿ ಮಾಡಿ ಒಂದು ಒಳ್ಳೆಯ ಒಂದು ಗ್ರಂಥವನ್ನು ರಚನೆ ಮಾಡ್ತಾನೆ. ಆ ಗ್ರಂಥವನ್ನು ಬಿಡುಗಡೆ ಮಾಡ್ತಾನೆ.
ಮಾಡಿದಂತಹ ಒಂದು ಗ್ರಂಥದಿಂದ ಇಡೀ ವಿಶ್ವವಿಖ್ಯಾತನಾಗ್ತಾನೆ. ಅವೇ ನಮ್ಮ ಭಾರತ ದೇಶಕ್ಕೆ ಬರಲಿಲ್ಲ ಬರಲಿಲ್ಲ ಆದರೂ ಕೂಡ ಅಲ್ಲೇ ವಿದೇಶದಲ್ಲಿ ಇದ್ಕೊಂಡು ನಮ್ಮ ದೇಶದ ಚಿಂತನೆಯನ್ನು ಮಾಡಿ ಒಂದು ಗ್ರಂಥವನ್ನು ರಚನೆ ಮಾಡಿ ಆ ಒಂದು ಗ್ರಂಥ ವಿಶ್ವವಿಖ್ಯಾತ ಆಗುತ್ತೆ ಅಂತಂದರೆ ನಮ್ಮ ದೇಶದ ಸಂಸ್ಕೃತಿ ಪರಂಪರೆ ಎಷ್ಟು ಇದೆ ಅನ್ನೋದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನಮ್ಮ ದೇಶದಲ್ಲಿ ಇರ್ತಕ್ಕಂತಹ ಹಬ್ಬಗಳು ಬೇರೆ ದೇಶದಲ್ಲಿ ಇಲ್ಲ. ಇಲ್ಲಿರ್ತಕ್ಕಂತಹ ಧರ್ಮ ಅನೇಕ ಧರ್ಮಗಳದಾವೆ, ಅನೇಕ ಪಂಥಗಳದಾವೆ, ಅರೆ ಅನೇಕ ತತ್ವಗಳದಾವೆ. ಅನೇಕ ಧರ್ಮಕ್ಕೆ ಅನೇಕ ತತ್ವಕ್ಕೆ ಒಂದು ನೆಲೆಯನ್ನು ನೀಡಿರ್ತಕ್ಕಂತಹ ಒಂದು ದೇಶ ಅಂತಂದರೆ ವಿಶ್ವದಲ್ಲಿ ಅದು ಭಾರತ ದೇಶ ಅನ್ನೋದನ್ನು ನಾವೆಲ್ಲರೂ ಕೂಡ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಯಾಕೆ ಭಾರತ ದೇಶ ಬಹಳಷ್ಟು ಶ್ರೇಷ್ಠ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ನಿಮಗೆ ಹೇಳಿದ್ರೆ ಅರ್ಥ ಆಗುತ್ತೆ. ಒಬ್ಬ ಅಮೇರಿಕ ದೇಶದ ಪ್ರಜೆ ಭಾರತ ದೇಶವನ್ನು ನೋಡಲಿಕ್ಕೆ ಬಂದಿದ್ದ. ಭಾರತ ದೇಶವನ್ನು ನೋಡಬೇಕು ಅಂಥೇಳಿ ಭಾಳ ಹೇಳ್ತಾರೆ ಭಾರತ ದೇಶದ ಬಗ್ಗೆ. ಇಲ್ಲಿ ಮಣ್ಣು, ಇಲ್ಲಿ ಇರ್ತಕ್ಕಂಥ ನೀರು, ಇದ್ರ ಬಗ್ಗೆ ಹೇಳ್ತಾರೆ. ಇಲ್ಲಿ ಕಲ್ಚರ್ ಬಗ್ಗೆ ವಿಚಾರ ಮಾಡಬೇಕು, ನೋಡಬೇಕು ಅಂಥೇಳಿ ಅಮೇರಿಕಾದಿಂದ ಬಂದಿದ್ದ. ಬಂದಂಥವನು ಬಾಂಬೆಗೆ ಬಂದು ಒಂದು ಹೋಟೆಲ್ನ ಇಳ್ಕೊಂಡಿದ್ದ. ಅಲ್ಲಿ ಬೆಳಗಿನ ಜಾವದಲ್ಲಿ ಅವನಿಗೊಂದು ಪ್ರತಿನಿತ್ಯ ಏನು ಅಂದ್ರೆ ವಾಕಿಂಗ್ ಹೋಗೋದು. ವಾಕಿಂಗ್ ಸಲುವಾಗಿ ಆ ವ್ಯಕ್ತಿ ಏನು ಮಾಡ್ತಾನೆ ಅಂತಂದರೆ ಬರ್ತಾನೆ, ವಾಕಿಂಗ್ ಮಾಡೋಕ್ಕೆ ಬರ್ತಾನೆ ಬೆಳಗ್ಗೆ ಜಾವ. ಸಮುದ್ರ ದಂಡಿಗೆ ಹೋಗಿ ಕೂತ್ಕೋತಾನೆ. ಆದರೆ ಒಂದು ಅಲ್ಲಿ ಅವನಿಗೆ ಕಂಡದ್ದು ಏನು ಅಂತಂದರೆ, ಒಂದು ಐದಾರು ವರ್ಷದ ಮಗು, ಅದಕ್ಕೂ ಸರಿಯಾದ ಬಟ್ಟೆ ಇರಲ್ಲ, ಸರಿಯಾಗಿ ಸ್ನಾನನೂ ಕೂಡ ಮಾಡಿತ್ತಿಲ್ಲ ಗೊತ್ತಿಲ್ಲ, ಅಷ್ಟು ಸ್ವಲ್ಪ ಗಲೀಜಾದಂಥ ಬಟ್ಟೆ ಹಾಕ್ಕೊಂಡು ಕುತ್ಕೊಂಡಿತ್ತು. ಆ ವ್ಯಕ್ತಿ ಆ ಮಗುವನ್ನು ನೋಡಿ ಅವಂಗ ಏನು ಬತ್ತು ಮನಸ್ಸಿನಲ್ಲಿ ಅಂತಂದ್ರೆ ದೇಶದ ಬಗ್ಗೆ ಸ್ವಲ್ಪ ಏನೋ ಒಂದು ಕುಂಚು, ಹಿಂಗೆ ಈ ಭಾರತ ದೇಶ ಇಷ್ಟು ಶ್ರೇಷ್ಠದ ಅಂತ ನಾವು ಅನ್ಕೋತೀವಿ, ಇಲ್ಲಿ ಬಂದು ನೋಡಿ ಇಂಥ ಜನ ಅದಾರಲ್ಲ ಅಂತೇಳಿ ಅನ್ಕೊಳಕತ್ತ. ಅಷ್ಟರೊಳಗೆ ಏನಾಯಿತು ಅಂತಂದರೆ, ತಾನು ಬಿಸ್ಕಿಟ್ ತೊಗೊಂಬಂದಿದ್ದ. ಬಿಸ್ಕಿಟ್ ತೊಗೊಂಬಂದದ್ದನ್ನು ಆ ಮಗುವನ್ನು ಕರೆದು ಆ ಮಗುವಿನ ಕೈಯಾಗ ಕೊಡ್ತಾನೆ, ತಿನ್ನು ಅಂಥೇಳಿ. ತಿನ್ನು ಅಂತ ಹೇಳಿ ಕೊಟ್ಟಾಗ ಆ ಮಗು ಪ್ರೀತಿಯಿಂದ, ಹಸಿದಿತ್ತ ಮಗು ಇಸ್ಕೋತದನ್ನು. ಇಸ್ಕೊಂಡ ಮೇಲೆ ಅಂದರೆ ಹಿಂದಿಷ್ಟು ಬಡತನ ಇರ್ತಕ್ಕಂತಹ ದೇಶದ ಭಾರತ ದೇಶದಲ್ಲಿ ಇಷ್ಟು ಜನ ಆಧಾರಲ್ಲ ಅಂತೇಳಿ ಅವನು ತನ್ನ ಮನದಲ್ಲಿ ಏನೋ ಒಂದು ಭಾವನೆಗಳನ್ನು ಇಟ್ಟುಕೊಂಡು ಹೋಗ್ತಾ ಇದ್ದ. ಕೊನೆಗೆ ಏನಾಯಿತು ಅಂತಂದರೆ, ಇನ್ನೇನು ಎರಡು ಹೆಜ್ಜೆ ಹೋಗೋದ್ರೊಳಗೇನೆ ಆ ಬಿಸ್ಕಿಟ್ ತೊಗೊಂಡು ಹೋಗ್ತಾ ಇತ್ತು ಮಗು. ಅಲ್ಲಿ ಒಂದು ನಾಯಿ ಮರಿ, ಅದು ಕೂಡ ಭಾಳ ಹಸಿದಿತ್ತದು.
ನಾಯಿ ಮರಿನೂ ಕೂಡ ಬಹಳಷ್ಟು ಹಸಿದಿತ್ತು. ಆ ನಾಯಿ ಮರಿ ಆ ಬಿಸ್ಕಿಟ್ ನೋಡಿ ಅದು ಕೂಡ ಬರ್ತದು. ಬಂದ ತಕ್ಷಣ ನೋಡಿ, ಆ ಮಗು ಹಸಿದಿತ್ತು ಮೊದಲು. ಈ ವ್ಯಕ್ತಿ ಅದನ್ನು ಬಿಸ್ಕಿಟ್ ಕೊಟ್ಟ. ಹಸಿದಂಥ ವ್ಯಕ್ತಿ ಆ ಮಗುವಿಗೆ ಆ ನಾಯಿ ಮರಿ ನೋಡಿ ಮತ್ತೇನಾಯಿತು ಅಂತಂದ್ರೆ ಅದ್ರ ಮೇಲೆ ಕರುಣೆ ಬರ್ತದೆ. ತನಗೆ ಕೊಟ್ಟಂತಹ ಎಲ್ಲ ಬಿಸ್ಕಿಟನ್ನು ಆ ನಾಯಿ ಮರಿಗೆ ಆ ಮಗು ಹಾಕ್ತು ನೋಡ್ರಿ. ಬಹುಶಃ ಅದು ತಾನೇ ತಿನ್ಬೋದಾಗಿತ್ತು, ಅದು ಕೂಡ ಹಸಿದಿದೆ ಅಂಥೇಳಿ ತನಗೆ ಕೊಟ್ಟಂತಹ ಎಲ್ಲ ಬಿಸ್ಕಿಟನ್ನು ಆ ನಾಯಿ ಮ ನಾಯಿಗೆ ಹಾಕಿದಾಗ ಆ ವ್ಯಕ್ತಿ ಅದನ್ನು ನೋಡ್ತಾ ಇದ್ದವ. ಆವಾಗ ಆತನಿಗೆ ಏನು ಅರಿವಾಯಿತು ಅಂತಂದರೆ, ಭಾರತ ಯಾಕೆ ಶ್ರೇಷ್ಠ ಅಂತಂದರೆ ಮಾನವೀಯ ಮೌಲ್ಯಗಳನ್ನು ಒಳಗೊಂಡಿರ್ತಕ್ಕಂಥ ದೇಶ ಭಾರತ ದೇಶ ಇರುವುದರಿಂದಲೇ ಭಾರತ ದೇಶದಲ್ಲಿ ಇವತ್ತು ಭಾರತ ದೇಶವನ್ನು ವಿದೇಶದವರು ಯಾಕೆ ಪ್ರೀತಿಸ್ತಾರೆ ಅನ್ನೋದು ಇದಕ್ಕೆ ಅಂಥೇಳಿ. ನಮ್ಮಲ್ಲಿರ್ತಕ್ಕಂಥ ಮಾನವೀಯ ಮೌಲ್ಯಗಳು, ಕರುಣೆ ಇರ್ತಕ್ಕಂಥ ಸ್ವಭಾವ ಯಾವ ವಿದೇಶದಲ್ಲಿ ನಮಗೆ ಸಿಗೋದಿಲ್ಲ. ಯಾರೋ ಹಾದಿ ಹೋಗುವಾಗ ಏನಾದರೂ ತೊಂದರೆ ಆಯಿತು ಅಂತಂದ್ರೆ ಅವ್ರಿಗೆ ನಾವು ಹೆಲ್ಪ್ ಮಾಡ್ತೀವಿ, ನಾವು ಹಾಗೆ ಹೋಗೋದಿಲ್ಲ. ಇಷ್ಟು ಒಂದು ಮಾನವೀಯತೆಯನ್ನು ಅಳವಡಿಸ್ಕೊಂಡು ಬಂದಂಥವರು ಭಾರತೀಯರು ಅನ್ನೋದನ್ನು ನಾವೆಲ್ಲರೂ ಕೂಡ ಅರ್ಥೈಸ್ಕೊಳ್ಬೇಕಾಗತ್ತೆ. ಇವತ್ತು ದಸರಾ ಮಹೋತ್ಸವ ಅಂತಂದರೆ ನಮಗೆಲ್ಲ ನೆನಪಾಗೋದು ಯಾವುದು ಅಂತಂದರೆ ಮೈಸೂರು. ಮೈಸೂರು ನಮ್ಮ ದೇಶದ, ಅದರಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕದ ಒಂದು ಸುಂದರಿ ನಗರ. ಅಲ್ಲಿ ಚಾಮುಂಡೇರಿ ದಸರಾ ಮಹೋತ್ಸವ ಭಾಳಷ್ಟು ವೈಭವದಿಂದ ನಡ್ಕೊಂಡು ಬಂದಿದೆ. ಇತ್ತೀಚೆಗೆ ಅಂತೂ ಕೂಡ ಇನ್ನೂ ಏನು ಹತ್ತು ಹದಿನೈದು ವರ್ಷದ ಇತ್ತೀಚೆಗೆ ಎಲ್ಲ ಕಡೆಯೂ ಕೂಡ ಈ ದಸರಾ ಮಹೋತ್ಸವನ ಭಾಳಷ್ಟು ನಾವು ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ಶ್ರೀಮಠದಲ್ಲಿಯೂ ಕೂಡ ಕಳೆದ ಹದಿನೇಳು ವರ್ಷದಿಂದ ಏನು ದಸರಾ ಮಹೋತ್ಸವ ಭಾಳಷ್ಟು ಚೆನ್ನಾಗಿ ನಡೆದು ಬಂದಿದೆ. ಅದಕ್ಕೆಲ್ಲ ಸಹಾಯ ಸಹಕಾರವನ್ನು ತಾವೆಲ್ಲ ನೀಡ್ತಾ ಬಂದಿದ್ದೀರಿ. ಇವತ್ತು ಉದ್ಘಾಟನೆ ಸಂದರ್ಭದಲ್ಲಿ ನಾವು ಸಾಯಂಕಾಲದ ಸಮಯದಲ್ಲಿ ಅಂದ್ಕೊಂಡಿವಿ ಮಳೆರಾಯನ ಒಂದು ಆಗಮನ. ಯಾಕಂದರೆ ಒಂದು ಯಾವುದೇ ಒಂದು ಶುಭ ಕಾರ್ಯಕ್ಕೆ ಮಳೆ ಆಯಿತು ಅಂತಂದರೆ ಅದು ಕಾರ್ಯಕ್ರಮ ಯಶಸ್ವಿ ಆದಂಗೆ ಅಂತ ಅನ್ಕೋಬೇಕು. ಯಾಕಂದರೆ ಮಳೆಗಾಗಿ ತಪಸ್ಸನ್ನು ಮಾಡೋದನ್ನು ನಾವು ನೋಡಿದ್ದೀವಿ. ಭಗವಂತನೇ ನಮ್ಮ ಕರುಣೆಯನ್ನು ತೋರಿಸುವಾಗ ಬಂದದ್ದನ್ನು ನಾವೆಲ್ಲರೂ ಕೂಡ ಸ್ವೀಕಾರ ಮಾಡಲೇಬೇಕು. ಹಾಗಾಗಿ ಏನೇ ಆದರೂ ಕೂಡ ಯಾವ ಕಾರ್ಯಕ್ರಮ ಕೂಡ ನಿಲ್ಲುವುದಿಲ್ಲ. ಕಾರ್ಯಕ್ರಮ ಏನೇ ಸಣ್ಣದಿರಲಿ ದೊಡ್ಡದಿರಲಿ ಚೆನ್ನಾಗಿ ನಡ್ತಾ ಬಂದಿದೆ. ಕಳೆದ ಹದಿನೈದು ವರ್ಷ ಹಿಂದ್ಗಡೆ ಏನು ಹಿಡ್ಕೊಂಡು, ಯಾಕಂದರೆ ಎಂತಹ ಕಾರ್ಯಕ್ರಮ ನಾವು ಮಠದಲ್ಲಿ ಮಾಡಿದ್ವಿ ಅಂತಂದರೆ ಎಷ್ಟು ಒಂದು ಹಂಬಲ ಅಂತಂದರೆ ನವರಾತ್ರಿ ಹಬ್ಬ ಅಂತಂದರೆ ನಾವೆಲ್ಲ ಛತ್ರಿ ಹಿಡ್ಕೊಂಡು ಬಂದು ಕೂತ್ಕೊಂಡು ಕೇಳಿ ಹೋದವರು ಅದೀವಿ.
ಪ್ರವಚನ ಮಾಡೋರಿಗೂ ಕೂಡ ಛತ್ರಿ ಹಿಡ್ಕೊಂಡು ಕೂತ್ಕೊಂಡು ಕೇಳಿದ್ದೀವಿ. ಅಷ್ಟು ಒಂದು ಈ ದಸರಾ ಮಹೋತ್ಸವನ ತಾವೆಲ್ಲ ಭಾಳಷ್ಟು ವಿಶೇಷವಾಗಿ, ಅದರಲ್ಲಿ ನಮ್ಮ ತಾಯಂದ್ರಿ ಅಂತಂದರೆ ನಮ್ಮ ಮಠದ ಒಂಥರದ ಮಠ ಅಂದರೆ ಒಂದು ತವ್ರ ಮಣಿ ಇದ್ದಂಗೆ. ಮುತ್ತಿನಗಂತಿ ಹಿರೇಮಠ ಅಂದರೆ ಎಲ್ಲ ಮಹಿಳೆಯರಿಗೆ ಒಂದು ತವ್ರ ಮಣಿ ಇದ್ದಂಗೆ. ಇಷ್ಟು ತಾವೆಲ್ಲ ಪ್ರೀತಿಯಿಂದ ನಮಗೆ ಅವಕಾಶ ಕೊಟ್ಟರೆ ಜರ ನಾವು ಮಾಡ್ತೀವಿ, ನಮಗೆ ಅವಕಾಶ ಕೊಟ್ಟರೆ ನಾವು ಮಾಡ್ತೀವಿ ಅಂತೇಳಿ ನೀವು ತಗೊಂಡು ಸಭೆಯನ್ನು ನಡೆಸುವುದರ ಮೂಲಕ ನಾನು ಮೊದಲಿಗೆ ನಾನು ಆರಂಭದಲ್ಲಿ ಹೇಳಿದ್ದೆ, ನಮ್ಮ ಎಲ್ಲ ನಮ್ಮ ರೆಡ್ಡಿ ಮಹಿಳಾ ಮಂಡಳಿಯವರು, ಮಲ್ಲಮ್ಮ ಮಂಡಳಿಯವರು ಮಠಕ್ಕೆ ಬಂದಿದ್ದರು. ಆಚಾರ ನಾವು ಇವು ಇನ್ನೂ ತನಕ ಒಂದು ಇಂಥ ಕಾರ್ಯಕ್ರಮ ಮಾಡಿಲ್ಲ, ನಾವು ನಮ್ಗೆ ಹೇಗೆ ಮಾಡಬೇಕು ಅನ್ನೋದು ಸ್ವಲ್ಪ ಹೇಳ್ಕೊಡ್ಬೇಕು ಅಂಥೇಳಿ ಬಂದಿದ್ರು ಅವರು. ನಾನಂದೆ, ನಮ್ಮ ಮಠ ಇದು ಒಂದು ವೇದಿಕೆ ಅಂತಂದರೆ ಇದು ಕಲ್ತವ್ರಿಗೆಲ್ಲ ಕಲಿಯೋರಿಗೆ ವೇದಿಕೆ ಅಂತ ಹೇಳಿದ್ವಿ ನಾವು. ಇವತ್ತು ಸಾಕಷ್ಟು ಮಹಿಳಾ ಮಂಡಳಿಯವರು ಈ ಒಂದು ವೇದಿಕೆ ಮುಖಾಂತರ ಒಂದು ಜವಾಬ್ದಾರಿಯನ್ನು ತಗೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಅವರು ಕೂಡ ಬೇರೆ ಬೇರೆ ಕಡೆಯೂ ಕೂಡ ಅವಕಾಶ ಸಿಗ್ತಂಥ ಸಂದರ್ಭದಲ್ಲಿ ಇದರ ಉಪಯೋಗವನ್ನು ಕೂಡ ಅವರು ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೀನಿ. ಜೊತೆಗೆ ತಾವೆಲ್ಲರ ಒಂದು ಸಹಾಯ ಸಹಕಾರದೊಂದಿಗೆ ಈ ವರ್ಷ ನಡ್ತಕ್ಕಂಥ ಏನು ದಸರಾ ಮಹೋತ್ಸವ ಇದೆಯಲ್ಲ, ತಾವಿದು ಇವತ್ತು ಆರಂಭ ಆಗಿದೆ. ಇನ್ನು ನಾಳೆಯಿಂದ ವಿಶೇಷವಾಗಿ ಕಾರ್ಯಕ್ರಮ ನಡೀತಾ ಇರ್ತವೆ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಾಗ ನೀವು ಒಬ್ಬರೇ ಬರುವುದಕ್ಕಿಂತಲೂ ಕೂಡ ನಿಮಗೇನಾದರೂ ಒಂದು ಸ್ವಲ್ಪ ಪುಣ್ಯ ಸಿಗಬೇಕು ಅಂತಂದರೆ ನೀವು ಒಂದು ಹತ್ತು ಜನ ಕರ್ಕೊಂಬರಬೇಕು. ಹತ್ತು ಜನ ಮತ್ತೊಂದು ಮುಂದೆ ಬರುವಂಥ ದಿನಗಳಲ್ಲಿ ಮತ್ತೊಂದು ಹದಿನೈದು ಇಪ್ಪತ್ತು ಜನ ಕರ್ಕೊಂಬಂದರೆ ಈ ಒಂದು ದಸರಾ ಮಹೋತ್ಸವದಲ್ಲಿ ನೀವು ಮನೆಯಲ್ಲಿ ಕೂತ್ಕೊಂಡು ದೇವಿ ಪಾರಾಯಣ ಮಾಡುವುದು ಸಾಧ್ಯ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಇಲ್ಲಿ ಬಂದು ಕೂತ್ಕೊಂಡು ನಮ್ಮ ಶ್ರೀಶೈಲ ಸ್ವಾಮಿಗಳು ಹೇಳ್ತಕ್ಕಂಥ ಒಂದು ಎಲ್ಲ ವಿಚಾರಗಳನ್ನು ತಾವೆಲ್ಲ ಕೇಳಿದ್ದೇ ಆದರೆ ನಿಮಗೆ ಅದರ ಪುಣ್ಯದ ಫಲ ಸಿಗುತ್ತೆ ಅಂತಕ್ಕಂಥದ್ದು. ಕೇವಲ ಪೂಜೆಗೆ ನೋಡ್ರಿ, ಇವತ್ತು ಪುರಾಚನ ಎಷ್ಟು ಮುಖ್ಯ ಇದನ್ನು ಈ ಒಂದು ನವರಾತ್ರಿ ಹಬ್ಬದಲ್ಲಿ ನಾವು ದೇವಿ ಆರಾಧನೆಯನ್ನು ಪೂಜೆಯನ್ನು ಮಾಡೋದರ ಮೂಲಕನೂ ಕೂಡ ನಾವು ಒಂದು ಪೂಜೆಯಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಇದೆ. ಬೆಳಗಿನ ಜಾವ ಎಂಟು ಗಂಟೆಗೆ ಮಹಾರುದ್ರಾಭಿಷೇಕ ನಡೀತಾ ಇರುತ್ತೆ, ಅದರಲ್ಲಿ ಕೂಡ ಬಂದು ಪಾಲ್ಗೊಳ್ಬೋದು. ಜೊತೆಗೆ ಹೋಮ ಮತ್ತು ಪೂಜೆ ಅವು ಕೂಡ ಆ ಕಾರ್ಯಕ್ರಮದಲ್ಲಿ ಕೂಡ ಬಂದು ಪಾಲ್ಗೊಳ್ಳಬಹುದು. ಜೊತೆಗೆ ಸಾಯಂಕಾಲದ ಸಮಯದಲ್ಲಿ ಪ್ರವಚನಕ್ಕಿಂತ ಪೂರ್ವದಲ್ಲಿ ಕುಂಕುಮಾರ್ಚನೆ, ಯಾಕಂದರೆ ನೀವು ಕೆಲವೊಂದಿಷ್ಟು ದೇವಸ್ಥಾನಕ್ಕೆ ದೇವಿ ದೇವಸ್ಥಾನಕ್ಕೆ ಹೋದರೆ ಕುಂಕುಮಾರ್ಚನೆ ಅವಶ್ಯವಾಗಿ ಇದ್ದೇ ಇರುತ್ತೆ. ಅಲ್ಲಿ ನಿಮ್ಗೆ ಅವಕಾಶ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಅದನ್ನು ಕೂಡ ಈ ಒಂದು ಶ್ರೀಮಠದಲ್ಲಿ ಅದಕ್ಕೂ ಒಂದು ಅವಕಾಶವನ್ನು ನಾವು ಕೊಟ್ಟಿದ್ದೇವೆ. ಅದರ ಉಪಯೋಗವನ್ನು ತಾವೆಲ್ಲ ಪಡ್ಕೊಂಡು ಹೋಗಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಆರಂಭ ದಿನ ಇರುವುದರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು, ಆದರೂ ಕೂಡ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಹುಶಃ ನಾನು ಇಷ್ಟು ಜನ ಬರ್ತಾರೋ ಇಲ್ಲೋ ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ಕೆಲವೊಂದಿಷ್ಟು ಸ್ವಲ್ಪ ಸ್ವಲ್ಪ ನಿಯಮ ಬೇಕಾಗಿರ್ತಾವೆ, ಅದಕ್ಕಾಗಿ ಮಳೆ ಆತ್ರೆ ಜರ ಹಂಗೆ ಆತ್ರೆ ಜರ ಬರೋಕ್ಕಾಗಲಿಲ್ಲ ಅನ್ಕೋ ತೀರ ಅಂತ ಅಂದ್ಕೊಂಡಿದ್ದೆ. ಆದರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದೀರಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವೇದಿಕೆ ಮೇಲೆ ನಮ್ಮ ಏಕಪ್ಪ ಸೌದಿಯವರು ಕೂಡ ಯಾವತ್ತೂ ಕೂಡ ಮಠದ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡು ನಮ್ಮ ಪಟ್ಟಾಧಿಕಾರ ಸಂದರ್ಭದಲ್ಲಿ ಅವ್ರನ್ನ ಹೆಚ್ಚು ನಾವು ಎಷ್ಟು ಸ್ಮರಿಸಿದ್ರೂ ಕೂಡ ಕಡಿಮೆನೇ. ಯಾಕಂದರೆ ಅವರು ದೊಡ್ಡಣ್ಣವರು ಶಾಸಕರಾಗಿದ್ದರು, ಅವರು ಅವಕಾಶ ಅವರು ಸಿಗಲಿಲ್ಲ. ಅದರ ಎಲ್ಲ ಜವಾಬ್ದಾರಿಯನ್ನು ತಗೊಂಡು ನಮ್ಮ ಪಟ್ಟಾಧಿಕಾರವನ್ನು ಯಶಸ್ವಿ ಮಾಡಿದಂಥ ಕೀರ್ತಿ ಯಾರಾದ್ರೂ ಸಲ್ತದ ಅಂತಂದ್ರೆ ಅದು ನಮ್ಮ ಸೌದಿ ಮನೆತನಕ್ಕೆ ಅಂತ ಹೇಳಲಿಕ್ಕೆ ನಾನು ಹೇಳ್ತೀನಿ. ಯಾಕಂದರೆ ಆ ಸಮಯದಲ್ಲಿ ಎಲ್ಲ ಜವಾಬ್ದಾರಿಯನ್ನು ತಗೊಂಡು ಅವರು ಕೆಲಸವನ್ನು ಮಾಡಿದರು. ಅದರ ಜೊತೆಗೆ ನಮ್ಮ ಜಮಖಂಡಿ ಎಲ್ಲ ಹಿರಿಯರು ಕೂಡ ಭಾಗಿಗಳಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಜೊತೆಗೆ ನಮ್ಮ ಹಿಟ್ಟಿನ ಮಠ ಸರು ಕೂಡ ಇವತ್ತು ಬಂದಿದ್ದಾರೆ. ಯಾವುದೇ ಒಂದು ಸಂಬಂಧ ತಮ್ಮ ಮನೆಯ ಕಾರ್ಯ ಇರ್ಬೋದು, ಜೊತೆಗೆ ಸಮಾಜದ ಕಾರ್ಯದಲ್ಲಿ ನಾವು ಒಂದು ಕಾಲ್ ಮುಖಾಂತರ ಹೇಳಿದರೆ ಸಾಕು, ತಾವು ಹಿರಿಯರ ಸ್ಥಾನದಲ್ಲಿ ಇದ್ದರೂ ಕೂಡ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ ಮಾಡ್ತಾ ಬಂದಿದ್ದಾರೆ. ಅವರಿಗೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ತಾವೆಲ್ಲ ಧನ್ಯವಾದಗಳನ್ನ ಹೇಳಬೇಕು. ಜೊತೆಗೆ ನಮ್ಮ ಮಲ್ಲು ಅವರು ಹುಡುಗಿಯವರು ಕೂಡ ದಯಮಾಡಿಸಿದ್ದಾರೆ. ಯಾಕಂದರೆ ಅವರು ಕೂಡ ಈ ಭಾಗದಲ್ಲಿ ಅವ್ರ ಮನೆತನ ಅಂತಂದರೆ ಬಹಳ ಒಂದು ಎಜುಕೇಷನ್, ಯಾಕಂದರೆ ಶಿಕ್ಷಣಕ್ಕೆ ಬಹಳಷ್ಟು ಮಹತ್ವವನ್ನು ಕೊಟ್ಟಿರ್ತಕ್ಕಂಥ ಒಂದು ಮನೆತನ. ಅವರು ಕೂಡ ಇವತ್ತು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಅವರು ಕೂಡ ಜೋರಾಗಿ ಚಪ್ಪಾಳೆ ತಟ್ಟಿ ತಾವೆಲ್ಲ ಕೃತಜ್ಞತೆಯನ್ನು ಸಲ್ಲಿಸಬೇಕು. ನಮ್ಮ ಪ್ರದೀಪ್ ಪ್ರದೀಪ್ ಮಾಲಿಂಪುರ್ ಮಠವರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಅತಿಥಿಗಳಾಗಿ ಬಂದು ಕಾರ್ಯಕ್ರಮವನ್ನು ಶೋಭೆಯನ್ನು ಹೆಚ್ಚಿಸಿದ್ದಾರೆ. ಅವರಿಗೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ತಾವೆಲ್ಲ ಧನ್ಯವಾದಗಳನ್ನು ಹೇಳಬೇಕು. ಅದರಲ್ಲಿ ವಿಶೇಷವಾಗಿ ಇವತ್ತು ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಬಳಗದವರು ಕೂಡ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಪಾಲ್ಗೊಂಡು ಕುಂಕುಮಾರ್ಚನೆ ಆರಂಭದಲ್ಲಿ ಕುಂಕುಮಾರ್ಚನೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಜೊತೆಗೆ ಕಾರ್ಯಕ್ರಮದ ನಿರ್ವಹಣೆ, ಅದು ಪ್ರಾಸ್ತಾವಿಕ ನುಡಿ ಆಗಿರ್ಬೋದು, ಮಾಲಾರ್ಪಣೆ ಆಗಿರ್ಬೋದು, ಸ್ವಾಗತ ಭಾಷಣ ಆಗಿರ್ಬೋದು, ಮತ್ತು ವಿಶೇಷವಾಗಿ ಒಂದು ಆರಂಭಕ್ಕೆ ಪ್ರಾರ್ಥನೆ ಮಾಡೋದ್ರ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅವರು ಕೂಡ ಮಾಡಿದ್ದಾರೆ. ಅವರಿಗೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟಿ ತಾವೆಲ್ಲ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅದರಲ್ಲಿ ವಿಶೇಷವಾಗಿ ನಮ್ಮ ಮೇಡಮ್ ಅವರು, ಯಾಕಂದರೆ ನಮ್ಮ ಶಾರದಾ ಮೇಡಮ್ ಅವರು ಪ್ರಾಸ್ತಾವಿಕ ನುಡಿಗಳಲ್ಲಿ, ಯಾಕಂದರೆ ಶ್ರೀಮಠದ ಮೇಲೆ ಭಾಳಷ್ಟು ಅಭಿಮಾನ, ಪ್ರೀತಿ, ಗೌರವ. ನಮ್ಮ ಮಠದ ಯಾವುದೇ ಕೆಲಸ ಇದ್ದರೂ ಅವರು ಸರಳವಾಗಿ ಬಂದು ಕಾರ್ಯಕ್ರಮವನ್ನು ನಡೆಸ್ಕೊಂತ ಇಲ್ಲಿವರೆಗೂ ಕೂಡ ಬಂದಿದ್ದಾರೆ. ಜೊತೆಗೆ ಸಮಾಜದಲ್ಲಿ ಇವತ್ತು ಕೇವಲ ಒಂದೇ ರಂಗ ಇಲ್ಲ, ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ, ರಾಜಕೀಯ ಕ್ಷೇತ್ರದಲ್ಲಿ ಇವತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿಯೂ ಕೂಡ ಕೆಲಸ ಮಾಡ್ತಾ ಬಂದಿದ್ದನ್ನು ನಾವು ಯಾವತ್ತಿಗೂ ಕೂಡ ಮರೆಯೋದಿಲ್ಲ. ಅದರ ಜೊತೆಗೆ ಒಂದು ಕಾರ್ಯಕ್ರಮದ ವಿಶೇಷವಾಗಿ ನಮ್ಮ ಮಾಧ್ಯಮ ಮಿತ್ರರು, ಇವತ್ತೇನಾದರೂ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತಂದರೆ ಹಿಂದೆ ಮಾಧ್ಯಮದ ಕರ್ತವ್ಯ ಭಾಳಷ್ಟು ಮುಖ್ಯವಾಗಿರುತ್ತೆ. ಅವರು ಕೆಲಸ ಮಾಡ್ತಾರಂತೇಳಿ ಇಷ್ಟು ಪ್ರಚಾರ ಆಗಿರ್ಬೋದು, ಒಂದು ಒಂದು ಏನಾದರೂ ಒಂದು ಹೊಸ ಪರಿವರ್ತನೆ ತರುವಂಥ ಕೆಲಸವನ್ನು ಮಾಧ್ಯಮ ಮಿತ್ರರು ಕೂಡ ಮಾಡುತ್ತಾ ಬಂದಿದ್ದಾರೆ. ಆ ಮಾಧ್ಯಮ ಮಿತ್ರರಿಗೂ ಕೂಡ ತಾವು ಜೋರಾಗಿ ಚಪ್ಪಾಳೆ ತಟ್ಟಿ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಿರೂಪಣೆ ಆಗಿರ್ಬೋದು, ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಎಲ್ಲ ಯುವಕ ಬಳಗ, ಹೆಚ್ಚು ಕಡಿಮೆ ಮಳೆ ಆದರೂ ಕೂಡ ಎಲ್ಲ ವ್ಯವಸ್ಥೆಯನ್ನು ಅವರೇ ಮಾಡ್ತಾರೆ. ಯಾಕಂದರೆ ಅವರ ಜವಾಬ್ದಾರಿ ಬಹಳಷ್ಟು ಇರುವುದರಿಂದ ನಮ್ಮ ಎಲ್ಲ ಯುವಕ ಮಂಡಳಿಯವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಪರಮದಯಾಳು ಪಾರ್ವತಿ ಪರಮೇಶ್ವರರ, ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ, ಬಸವಾದಿ ಶಿವೇಶರಣರ ಆಶೀರ್ವಾದ, ಆ ದೇವಿ ಆಶೀರ್ವಾದ ಸದಾಕಾಲ ನಮ್ಮ ನಿಮ್ಮ ಮೇಲೆ ಇರಲಿ ಅಂತ ಹೇಳಿ ಹಾರೈಸಿ ಆಶೀರ್ವಚನಕ್ಕೆ ವಿರಾಮ ಹೇಳ್ತಾ ಇದ್ದೀನಿ. ಶುಭಂ ಭೂಯಾತ್.
ಸಂಗೀತದ ನಾದ, ನೃತ್ಯದ ಲಾಸ್ಯ.